ನಾಳೆ ಫಿಲಂ ರಿಲೀಸು, ಇಂದು ರೇಪ್ ಕೇಸು. ರೇಪ್ ಕೇಸ್ನಲ್ಲಿ ಲಾಕ್ ಆದ ಮಡೆನೂರು ಮನು. ಕಿರುತೆರೆಯಿಂದ ಬೆಳ್ಳಿತೆರೆಗೆ ಲಾಂಗ್ ಜಂಪ್ ಮಾಡಿದ ಮನು. ಜಂಪಿಂಗ್ ಗ್ಯಾಪ್ ನಲ್ಲಿ ಲೈಫ್ ಚೆಲ್ಲಿಕೊಂಡ ಮಡೆನೂರು ಮನು. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾದಲ್ಲಿ ಮನು ಹೀರೋ ಆಗಿ ಲಾಂಚ್ ಆಗೋ ಮುನ್ನವೇ ವಿಲನ್ ಆದ ಮನು. ರಿಯಲ್ ಲೈಫ್ ನಲ್ಲಿ ರೇಪಿಸ್ಟ್ ವಿಲನ್ ಆದ ಮಡೆನೂರು ಮನು. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಮನು ವಿರುದ್ಧ FIR ದಾಖಲು. ಸಹನಟಿಯೊಬ್ಬರಿಂದ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ FIR, ಅತ್ಯಾಚಾರ ಕೇಸ್ ದಾಖಲಾಗ್ತಿದ್ದಂತೆ ಜೂಟಾದ ಮನು. ಅಬಾಬಾಬಾ, ಇವರಿಗೆ ಒಂಚೂರು ನೇಮ್ ಫೇಮ್ ಸಿಕ್ತು ಅಂದ್ರೆ ಇವರು ರಿಯಲ್ ಲೈಫ್ ಅಲ್ಲಿ ನೋಡ್ಬೇಕಪ್ಪ, ಕೆಟ್ಟದಾಗಿ ಮಾಡ್ಕೊಂಡಿರ್ತಾರೆ. ಥೂ, ಇವ್ರ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ್ದು. ಸ್ವಲ್ಪ ರೀ, ಏನೋ ನಾವೊಂದು ನೇಮ್ ಫೇಮ್ ತಗೊಂಡ್ವಿ, ನಾವೇನೋ ಒಂಚೂರು ಒಂದು ಸ್ಟೆಪ್ ಇಟ್ಟಿದ್ರೆ, ನೀವಿನ್ನೂ ಒಂದ್ ಹೆಜ್ಜೆ ಇಟ್ಟಿರೋದಷ್ಟೇ, ಏನು ಕೇತ ದಬಾಕಿಲ್ಲ ನೀವು. ಸೊ ಅಷ್ಟು ಬೇಗ ಇವರು ಇದೆಲ್ಲ ಮಾಡ್ಕೊಂಡು ಲೈಫ್ನ ಸ್ಪಾಯ್ಲ್ ಮಾಡ್ಕೊಂತಾರೆ ಅಂದ್ರೆ ಇನ್ನೇನ್ ಹೇಳೋಣ ಇವ್ರಿಗೆ. ಇವ್ರನ್ನೆಲ್ಲ ಒಂಚೂರು ಮಾತಾಡ್ಸಕ್ಕಾಗುತ್ತಾ? ಒಂದಷ್ಟು ಸ್ಟೇಜ್ ಕೊಟ್ರು, ಒಂದಷ್ಟು ವೇದಿಕೆ ಕೊಟ್ರು, ಎಲ್ಲೋ ಒಂದು ಹೀರೋ ಆದ ಒಂದು ಸಿನಿಮಾದಲ್ಲಿ ಅಂದ್ರೆ ಇವಾಗ 50 ಸಿನಿಮಾ ಆದ್ರೂ ತಗ್ಗಿ ಬಗ್ಗಿ ಸ್ವಲ್ಪ ಮಾತಾಡ್ತಾರೆ. ಇವರಿಗೆಲ್ಲ ತಲೆ ಏನ್ ಹೇಳಿ ಭೂಮಿ ಮೇಲಂತೂ ಇಲ್ಲ, ತಲೆ ಗಿರ್ರ ಅಂತ ತಿರುಗ್ತಿರತ್ತೆ ಅನ್ಸುತ್ತೆ, ಅದಕ್ಕೆ ಈ ತರ ಎಲ್ಲ ಮಾಡ್ಕೊಂತಾರೆ. ಸೊ ಇವನು ಕುಲದಲ್ಲಿ ಕೀಳ್ಯಾವ್ದು, ಅಬ್ಬಾಬಾಬಾ ಎಂತ ಟೈಟಲ್ ರೀ, ಎಂತ ಅದ್ಭುತ ಟೈಟಲ್ಲು. ಅಣ್ಣವರು ಸಿನಿಮಾದಲ್ಲಿ ಕುಲದಲ್ಲಿ ಕೀಳ್ಯಾವ್ದು ಸಾಂಗ್ ಇತ್ತು, ಅಂತಹ ಟೈಟಲ್. ಅಂಡ್ ಇದು ನಮ್ಮ ಸಮಾಜಕ್ಕೆ ಎಷ್ಟು ಆಪ್ಟ್ ಆಗುತ್ತೆ ಹೇಳಿ ಈ ಒಂದು ಟೈಟಲ್ಲು. ಅಂತಹ ಟೈಟಲ್ ಇಟ್ಕೊಂಡು ಅಂತಹ ಕಥೆಲಿ ಆಕ್ಟ್ ಮಾಡಿ ನಾಳೆ ಸಿನಿಮಾ ರಿಲೀಸ್ ಅಂತೆ, ಇವತ್ತು ರೇಪ್ ಕೇಸ್ ಅಂತೆ. ಯಾರ್ರೀ ಇವರೆಲ್ಲ? ಓ, ಒಂದು ಹೀರೋ ಆಗಿದ ತಕ್ಷಣ, ಒಂದು ಯಾವ್ದೋ ಒಂದು 4 ಸ್ಟೇಜ್ ಸಿಕ್ಸ್ ತಕ್ಷಣ ಇವರಿಗೆಲ್ಲ ಹೇಳಿದ್ ನಾನು, ತಲೆ ಗಿರ್ರ ಅಂತ ತಿರುಗ್ತಾ ಇರುತ್ತೆ, ಸಿಗ್ದವರಿಗೆಲ್ಲ ಇದನ್ನೇ ಮಾಡೋದಂತ ಅನ್ಸುತ್ತೆ. ಸೊ ಈಗ ಕಾಮಿಡಿ ಕಿಲ ಏನು ಕಾಮಿಡಿ ಆಕ್ಟರ್ ಆದವನು ಹೀರೋ ಆದ, ಹೀರೋ ಆದವನು ಈಗ ರಿಯಲ್ ಲೈಫ್ ಅಲ್ಲಿ ರೇಪಿಸ್ಟ್ ವಿಲನ್ ಆಗಿದ್ದಾನೆ ಅಂದ್ರೆ ಏನ್ ಹೇಳೋಣ ಹೇಳಿ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲು. ಬೇರೆ ಯಾರಿಗೂ ಮಾಡಿಲ್ಲ ರೀ, ಯಾರ ಹುಡುಗಲ್ಲ ರೀ, ಸಹನಟಿ ಜೊತೆ ಹೋಗಿ ಸಹನಟಿ ಲೈಫ್ ನ ಹಾಳು ಮಾಡ್ತಾರೆ ಅಂತ ಅಂದ್ರೆ ಇವರಿಗೆಲ್ಲ ಇನ್ನೇನ್ ಹೇಳೋಣ. ಜಾಸ್ತಿ ಮನುಷ್ಯ ಮೆರಿಬಾರ್ದು ಅನ್ನೋದು ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಮನುಷ್ಯಂಗೆ ಒಂದು ಫೇಮ್ ಬರಬಾರ್ದು, ನೇಮ್ ಬರಬಾರ್ದು, ಆಮೇಲೆ ಜಾಸ್ತಿ ಮೆರಿಬಾರ್ದು. ತುಂಬಾ ಮೆರಿತಾ ಇದ್ರೆ ಇದೇ ತರನೇ ಆಗೋದು, ಲೈಫಲ್ಲಿ ದಬಾಕೊಂಡ್ ಬಿಡ್ತಾರೆ ಅಷ್ಟೇ. ಸೊ ಈಗಾಗಿರೋದು ಮಡೆನೂರು ಮನು ಕೇಸಲ್ಲಿ ಆಗಿರೋದು ಇದೇ ಹಣೆ ಬರ. ಸೊ ನಾಳೆ ಸಿನಿಮಾ ರಿಲೀಸ್ ಅಂತೆ, ಅಂತಹ ಒಳ್ಳೆ ಟೈಟಲ್ ಇಟ್ಕೊಂಡು ಅಂತಹ ಅದ್ಭುತ ಕತೆ ಇಟ್ಕೊಂಡು ಈ ತರ ಕಚಡ ಕೆಲಸ ಮಾಡ್ತಾರೆ ಅಂತ ಅಂದ್ರೆ ಇವರೆಲ್ಲ ಕಲಾವಿದ್ರ ರೀ? ಎಂತೆಂತ ಕಲಾವಿದ್ರು ಇದ್ದಾರೆ, ಎಂತೆಂತ ನಟ ನಟಿಯರಿದ್ದಾರೆ ನಮ್ಮ ಇಂಡಸ್ಟ್ರಿಲಿ. ಅವರಿಗೆಲ್ಲ ಕಪ್ಪು ಚುಕ್ಕೆ ಆದಾಗ ಇವರೆಲ್ಲ ರಿಯಲ್.